ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ತುರ್ತು ಪರಿಸ್ಥಿತಿಯನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಹೇರಿದ್ರು. ಕಾರಣ, ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಹನ್ನೆರಡರಂದು ಅಲಹಾಬಾದ್ ಹೈಕೋರ್ಟ್ಗೆ ಏನು ಇಂದಿರಾ ಗಾಂಧಿಯವರ ವಿರುದ್ಧ ಸೋತಿದ್ದ ರಾಜನಾರಾಯಣ್ ಅವರು ಅರ್ಜಿಯನ್ನು ಹಾಕಿದ್ರು, ತಕರಾರು ಅರ್ಜಿಯನ್ನು, ಚುನಾವಣೆ ತಕರಾರು ಅರ್ಜಿಯನ್ನು. ಅಲಹಾಬಾದ್ ಹೈಕೋ ಹೈಕೋರ್ಟ್ ಜೂನ್ ಹದಿನೇ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಅವರನ್ನು, ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ಸದಸ್ಯತ್ವದಿಂದ ವಜಾಗೊಳಿಸಿ ಆದೇಶವನ್ನು ಮಾಡಿತು. ಅದೇ ಆದಾಶ ಆದೇಶವನ್ನು ಅದೇ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಎಪ್ಪತ್ತೈದು ಜೂನ್ ಇಪ್ಪತ್ತ್ನಾಲ್ಕರಂದು ಹೈಕೋರ್ಟು ಎತ್ತಿ ಹಿಡೀತು. ಎತ್ತಿ ಹಿಡಿದಂಥ ಸಂದರ್ಭದಲ್ಲಿ ಏಕಾಏಕಿ ಸಂವಿಧಾನವನ್ನು, ಎಲ್ಲ ರೀತಿಯ ಸಂವಿಧಾನವನ್ನು ಮುಚ್ಚಿ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಕಾರಣ, ಅವತ್ತು ಇಂದಿರಾ ಗಾಂಧಿಯವರು ಏರಿದ್ದಂಥ ತುರ್ತು ಪರಿಸ್ಥಿತಿ ದೇಶದ ಇತಿಹಾಸದಲ್ಲಿ ಒಂದು ಕಪ್ಪಿ ಚುಕ್ ಚುಕ್ಕೆ ಇದ್ದಂಗೆ. ಏನು ಸ್ವಾತಂತ್ರ್ಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮುಕ್ತವಾಗಿ ಬದುಕುತ್ತಿದ್ದ ಸಾಮಾನ್ಯ ಜನರು ಒಮ್ಮೆಗೆ ಸರ್ವಾಧಿಕಾರಿ ಆಡಳಿತವನ್ನು ನೋಡಿ ಕರಾಳ ರೂಪವನ್ನು ಕಂಡು ಬೆಚ್ಚಿ ಬಿದ್ದಿದ್ದರು. ಮಾಧ್ಯಮ ಸ್ನೇಹಿತರನ್ನ ಜೈಲಿಗಟ್ಟಿದ್ರು, ವಿರೋಧ ಪಕ್ಷದ ಮಹಾನ್ ನಾಯಕರನ್ನ ಎಲ್ಲರನ್ನೂ ಒಟ್ಟಿಗೆ ಜೈಲಿಗೆ ಅಟ್ಟಿದ್ರು. ಏನು ಕಾಂಗ್ರೆಸ್ನವರು ಸಂವಿಧಾನದ ಬಗ್ಗೆ ಏನು ಉದ್ದುದ್ದ ಭಾಷಣ ಮಾಡ್ತಾರೆ, ಅವರು ಇದನ್ನು ಅರ್ಥ ಮಾಡ್ಕೋಬೇಕು. ಈ ಅರ್ಥ ಮಾಡ್ಕೊಳ್ಳಿ ಸಾಮಾನ್ಯ ಜನರಿಗೆ ತಿಳಿಸೋದಕ್ಕೋಸ್ಕರ ನಮ್ಮ ಬಿ ಜೆ ಪಿ ಪಕ್ಷ ಒಂದು ತಿಂಗಳ ಕಾಲ ಸುದೀರ್ಘವಾಗಿ ಸಾಮಾನ್ಯ ಜನರಿಗೆ ಈ ತುರ್ತು ಪರಿಸ್ಥಿತಿ ಏಕೆ ಹೇಗೆ ಏರಿದ್ರು, ಅವತ್ತಿನ ಸಾಮಾನ್ಯ ಜನರಿಗೆ ಮತ್ತು ವಿರೋಧ ಪಕ್ಷಗಳಿಗೆ ಎಷ್ಟು ತೊಂದರೆ ಆಯಿತು ಅನ್ನೋದನ್ನು ನಾವು ತಿಳಿಸೋದಕ್ಕೆ ಸಾರ್ವಜನಿಕವಾಗಿ ಜನರನ್ನ ಸೇರಿಸಿ ಸಭೆಗಳನ್ನು ಮಾಡಿ ಅವರಿಗೆ ತಿಳಿಸೋದಕ್ಕೆ ನಾವು ಸಭೆಗಳನ್ನು ಮಾಡ್ತಾಯಿದ್ದೇವೆ. ಇದರ ಪ್ರಯುಕ್ತ ನಮ್ಮ ಮೈಸೂರು ಜಿಲ್ಲಾ ಗ್ರಾಮಾಂತರ ಬಿ ಜೆ ಪಿ ವತಿಯಿಂದ ವರುಣಾ ಕ್ಷೇತ್ರದ ಹದಿನಾರು ಗ್ರಾಮದಲ್ಲಿ ಇಪ್ಪತ್ತೆಂಟನೇ ತಾರೀಕು ನಾಳಿದ್ದು ಹನ್ನೊಂದು ಗಂಟೆಗೆ ಎನ್ ಮಹೇಶ್ರವರು ಮಾಜಿ ಸಚಿವರು, ಕೆ ಜಿ ಭೂಪಯ್ಯ ಅವರು ಮಾಜಿ ಸ್ಪೀಕರ್ ಅವರು, ಪ್ರತಾಪ್ ಸಿಂಹ ಅವರು ಮಾಜಿ ಸಂಸದರು, ಮಾಜಿ ಶಾಸಕರಾದಂಥ ಹರ್ಷವರ್ಧನ್ ಅವರು, ಮತ್ತು ಎಸ್ ಮಹಾದೇವಯ್ಯನವರು, ಮತ್ತು ನಮ್ಮ ಕಳೆದ ಬಾರಿ ಚುನಾವಣೆಯಲ್ಲಿ ಶಾಸಕ ಸ್ಥಾನಕ್ಕೆ ನಿಂತು ಚುನಾವಣೆಯಲ್ಲಿ ಪರಾಭವಗೊಂಡಂಥ ಅಭ್ಯರ್ಥಿಗಳು ಮತ್ತು ಇನ್ನಿತರ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಹದಿನಾರು ಗ್ರಾಮದಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದ್ದೇವೆ. ಕರಾಳ ದಿನ, ತುರ್ತು ಪರಿಸ್ಥಿತಿ ಕರಾಳ ದಿನ ಎಂಬ ವಾಕ್ಯದಡಿಯಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದ್ದೇವೆ. ಸಭೆಗೆ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು ಹಾಗೂ ಸಾರ್ವಜನಿಕ ಬಂಧುಗಳು ಎಲ್ಲರನ್ನೂ ಆಹ್ವಾನವನ್ನು ತಮ್ಮ ಮೂಲಕ ಕೇಳ್ಕೊತ ತಾವೆಲ್ಲ ಬಾ ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಮಹಾದೇವಪ್ಪನ ಬಗ್ಗೆ ಹೇಳಿ. ಜನತಾ ಪರಿವಾರದಲ್ಲಿ ಇದ್ದಾಗ
ನೀವು ಅವತ್ತಿನ ಕರಾಳ ತುರ್ತು ಪರಿಸ್ಥಿತಿ ಹೇಳ್ತೀರ. ಕಾಂಗ್ರೆಸ್ನವರು ಬಹಳಷ್ಟು ವಿಚಾರವಾದಿಗಳು, ಚಿಂತನಶೀಲರು ಹೇಳ್ತಾರೆ, ಅಘೋಷಿತ ತುರ್ತು ಪರಿಸ್ಥಿತಿ ಹನ್ನೊಂದು ವರ್ಷಗಳಿಂದ ದೇಶದಲ್ಲಿದೆ ಅಂತ.
ಅದನ್ನು ಕಾಂಗ್ರೆಸ್ನವ್ರು ಹೇಳ್ತಾರೆ ಅಷ್ಟೇ, ಸಾಮಾನ್ಯ ಜನ ಹೇಳ್ಬೇಕಲ್ಲ. ಕಾಂಗ್ರೆಸ್ ಕಾ ವಿಚ ಕಾಂಗ್ರೆಸ್ನವ್ರು ಹೇಳ್ತಾರೆ, ಕಾಂಗ್ರೆಸ್ನವರು ಓಹೋ ವಿರೋಧ ಮಾಡೋದಕ್ಕೋಸ್ಕರನೇ ಇರೋದವರು.
ಅಲ್ಲ, ಸಾಮಾನ್ಯ ಜನ ಅಲ್ಲ, ವಿಚಾರವಾದಿಗಳು ಹೋಲಿಸ್ಕೊಂಡವ್ರು ಮೊನ್ನೆನೂ ಇದೇ ಸಂವಿಧಾನ ಮಾತಾಡಿದ್ರು.
ಕಾಂಗ್ರೆಸ್ನವರು ಮೊನ್ನೆ ನಮ್ಮ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರು ಉದ್ದುದ್ದ ಭಾಷಣ ಮಾಡ್ತಾರೆ. ಜನತಾ ಪರಿವಾರ ಇದ್ದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಿದ್ರು. ಇವತ್ತು ಅವತ್ತೇನಾಯಿತು ಅನ್ನೋದನ್ನು ತಿಳಿಸ್ಕೊಡ್ಬೇಕು ತಾನೆ ಅವರು ಕಾಂಗ್ರೆಸ್ನವರು.
ಅವರೇ ಬೈತಿದ್ರು ಅವ್ರಿಗೆ.
ಅವರೇ ಬೈತಾ ಇದ್ರು ಅವತ್ತು, ಇವತ್ತು ಹೊಗಳ್ತಾರೆ, ಉದ್ದುದ್ದ ಭಾಷಣ ಮಾಡ್ತಾರೆ ಸಂವಿಧಾನದ ಬಗ್ಗೆ. ಅವತ್ತೇನು ಸಂವಿಧಾನಕ್ಕೆ ಏನು ಬೆಲೆ ಕೊಟ್ಟರು? ಹೈಕೋರ್ಟು ಕೊಟ್ಟಂಥ ತೀರ್ಪನ್ನು ವಿರೋಧಿಸಿ ತುರ್ತು ಪರಿಸ್ಥಿತಿಯನ್ನು ಏರ್ತಾರೆ ಅಂದರೆ ಅಲ್ಲಿ ತಿಳ್ಕೊಳ್ಳಿ, ಯಾರು ಸಂವಿಧಾನಕ್ಕೆ ಬೆಲೆ ಕೊಡ್ತಾರೆ, ಯಾರು ಸಂವಿಧಾನವನ್ನು ವಿರೋಧ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಬೇಕಾಗಿದೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಪ್ರಮಾಣ ವಚನ ಮಾಡಬೇಕಾದ್ರೆ ಹೇಗೆ ಸಂವಿಧಾನದ ಕೈಪಿಡಿಗೆ ಹೇಗೆ ನಮಸ್ಕಾರವನ್ನು ಮಾಡಿ ಹೋಗ್ತಾರೆ, ಅದೇ ರೀತಿಯಾಗಿ ಸಂವಿಧಾನಕ್ಕೆ ಬೆಲೆ ಕೊಟ್ಕೊಂಡು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ದೇಶದಲ್ಲಿ. ಯಾವ್ದಾರು ಒಂದು ಅಕ್ಷರ, ಈಗ ಹನ್ನೊಂದು ವರ್ಷ ಆಯಿತು ಪ್ರಧಾನಿಯವರಾಗಿ, ಸಂವಿಧಾನದಲ್ಲಿ ಯಾವ್ದಾದ್ರು ಬದಲಾವಣೆ ಆಗಿದೆಯಾ? ಸಾರ್ವಜನಿಕರು ತಿಳಿಸ್ಲಿ. ಆ ಥರ ಆಗಿದ್ದರೆ ಎಷ್ಟೋ ಸಾರ್ವಜನಿಕರು ಸ ಪ್ರತಿಭಟನೆಗಳು ಮಾಡಬೇಕಾಗಿತ್ತು ಸರ್ಕಾರದ ವಿರುದ್ಧವಾಗಿ. ಏನು ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು? ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಹಾಗಾಗಿ ಇದನ್ನು ಏನು ಐವತ್ತು ವರ್ಷಗಳ, ನಿನ್ನೆಗೆ ಐವತ್ತು ವರ್ಷಗಳಾಯಿತು ತುರ್ತು ಪರಿಸ್ಥಿತಿ ಏರಿ, ನಿನ್ನೆ ಐವತ್ತು ವರ್ಷಗಳ ಹಿಂದೆ ಏನು ನಡೆದಿತ್ತು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅದೆಲ್ಲವನ್ನ ಸಾಮಾನ್ಯ ಜನರಿಗೆ ತಿಳಿಸ್ಬೇಕು ಅಂತೇಳಿ ನಮ್ಮ ಪಕ್ಷ ಈ ದಿ ಕರಾಳ ದಿನವನ್ನಾಗಿ ನಾವು ಆಚ ಸಭೆಗಳನ್ನು ಮಾಡಿಕೊಂಡು ಸಾರ್ವಜನಿಕರಿಗೆ ತಿಳಿಸ್ತಾ ಇದ್ದೇವೆ. ತಾವು ಸಹ ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಆಗಮಿಸಬೇಕು ಅಂತೇಳಿ ತಮ್ಮಲ್ಲೂ ಸಹ ಕೇಳ್ಕೊತಾ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖರು, ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ.